ಹಾಯ್, ಹಲೋ, ನಮಸ್ಕಾರ. As usual, it's yours Karthik Som. ಬುಧವಾರ ಹಬ್ಬದ ಶುಭಾಶಯಗಳು. ಆ್ಯಸ್ ಯೂಶುವಲ್ ಬಿಲೇಟೆಡ್ ಆಗಿ ಮಂಗಳವಾರ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತು ಬುಧವಾರ, ಎಲ್ಲರಿಗೂ ಒಳ್ಳೇದಾಗಲಿ, ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ, ಕೃಷ್ಣನ ವಾರ. ಸೊ ಬುಧವಾರ ಒಳ್ಳೆ ನಿಮ್ಮ ಆಸೆ, ಅನಿಸಿಕೆಗಳು, ಆರೈಕೆಗಳು ಎಲ್ಲವೂ ಪೂರೈಸಲಿ ಆ ಭಗವಂತ ಅಂತ ಹೇಳ್ತಾ, ಆ್ಯಸ್ ಯೂಶುವಲ್ ಸ್ನೇಹಿತರೆ, ಸೊ ಈಗ ಏನಪ್ಪ ವಿಷಯ ಅಂದರೆ, ನಾನು ಬಂದಿದ್ದೀನಿ ಅಂದರೆ ಆ್ಯಸ್ ಯೂಶುವಲ್ ಆಗಿ ಸಮಥಿಂಗ್ ಸಮಥಿಂಗ್, ಅದನ್ನು ಸಮಥಿಂಗ್ ಸಮಥಿಂಗ್ ಆಗಿ 90ರಷ್ಟು ನಿಜ ಇರುತ್ತೆ ವಿಷಯಗಳು. ಸೊ ಈಗ ಬಿಗ್ ಬ್ರೇಕಿಂಗ್ ಬುಲೆಟಿನ್ ಅಪ್ಡೇಟ್ ಏನಪ್ಪ ಅಂತ ಅಂದರೆ, ಸೊ ಕಾಲ್ಡ್ ನಮ್ಮ ಜಾತಿ ರಾಮಯ್ಯನವರು ಅಲಿಯಾಸ್ ದಲಿತ ರಾಮಯ್ಯನವರು, ದಲಿತರಿಗೆ ಮೋಸ ಮಾಡಿದಂಥ ದಲಿತ ರಾಮಯ್ಯ, ಅಹಿಂದಾಗಿ ಏನು ಮಾಡದೇ ಇರ್ತಕ್ಕಂಥ ಬುರುಡೆವಾದಿ, ಮಜವಾದಿ, 70 ಲಕ್ಷ ವಾಚ್ ಹಾಕೊಂಡು ನಾನು ಸಮಾಜವಾದಿ ಅಂತ ಹೇಳತಕ್ಕಂಥ, ಸಮಾಜವಾದಿ ಅಲ್ಲದೆ ಇದ್ರೂ ಮೋಜುವಾದಿ, ದುರಾಂಕಾರದವಾದಿ, ಅಧಿಕಾರಿಗಳಿಗೆ ಹೊಡೆಯುವಂಥ ವಾದಿ, ಕೊನೆಗೀಗ ಕುಂಕುಮದ ರಾಮಯ್ಯನವರಾಗಿ ಕನ್ವರ್ಟ್ ಆಗಿದ್ದಾರೆ. ಯಾಕೋ ಮುಸ್ಲಿಮ್ಸು ದೂರ ತಳ್ಳಿರ್ಬೇಕು, ಇಲ್ಲಾಂದರೆ ಇಷ್ಟೊತ್ತಿಗೆ ಮುಂಜಿ ಮಾಡ್ಕೋಬೇಕಿತ್ತು. ಯಾಕೆಂದ್ರೆ ಅವರೇ ಹೇಳಿರೋದು, ಮುಂದಿನ ಜನ್ಮ ಅನ್ನೋದಿದ್ರೆ ನಾನು ಮುಸಲ್ಮಾನಾಗಿ ಹುಡ್ತೀನಿ ಅಂತ ಹೇಳ್ದಂಥ ಒಬ್ಬ ಅಯೋಗ್ಯರು ನಮ್ಮ ದೇವೇಗೌಡರು ಹೇಳಿದ್ದಾರೆ. ಆದರೆ ಸಮಯ ಸಂದರ್ಭ ಅದು ಬೇರೆ, ಇದು ಬೇರೆ. ಹಂಗನ್ಬಿಟ್ಟು ದೇವೇಗೌಡ್ರಿಗೂ ನೀವು ಅಂದ್ರ ಅಂತ ಕೇಳಬೇಡಿ. ದೇವೇಗೌಡರು ಹೇಳ್ದಂಥ ಎಕ್ಸ್ಟೆಂಟೇ ಬೇರೆ, ಇವನು ಓಟ್ಗೋಸ್ಕರ ಹೇಳ್ದಂಥ ಒಬ್ಬ ಅಯೋಗ್ಯ ಮುಖ್ಯಮಂತ್ರಿ ಅಂತ ಹೇಳ್ಬೋದು. ಈ ಗಿರಾಕಿ ಕತೆ ಏನೀಗ ಹೊಸ ಹೆಸರು ಯಾವುದಪ್ಪ, ಏನು ಎತ್ತ ಅಂತ ಸೇರ್ಪಡೆ ಅಂತ ಅಂದರೆ, ಅವಮಾನದ ರಾಮಯ್ಯ. ಏನು ಮಾನನೇ ಇಲ್ಲ, ಇನ್ನು ಅವಮಾನ ಎಲ್ಲಿಂದ ಆದದು? ಬಟ್ ಇವಾಗ ಲೇಟೆಸ್ಟಾಗಿ ಸುದ್ದಿ ಬಂದಿರತಕ್ಕಂಥದ್ದು ಅವಮಾನದ ರಾಮಯ್ಯ. ಈ ಸಲ ತುಂಬ ಅವಮಾನಗಳಾಗಿದೆ, ಬಟ್ ಇದು ವೆರಿ ವೆರಿ ಇಂಟ್ರೆಸ್ಟಿಂಗ್. ಈ ಗಿರಾಕಿ 2023ಕ್ಕೆ ತುರಾಡ್ಕೊಂಡು ಹಾರಾಡ್ಕೊಂಡು ಇವನು ಶಿವ ಎಲ್ಲ ಸೇರಿ ಗ್ಯಾರಂಟಿಗೆ ಕೊಟ್ಟು, ಗ್ಯಾರಂಟಿ ಜನಗಳಿಗೆ ಕೊಟ್ಟು, ಗ್ಯಾರಂಟಿ ಬದುಕನ್ನು ಕಿತ್ಕೊಂಡಂತ ಇವರು 2023ಕ್ಕೆ ಅಧಿಕಾರಕ್ಕೆ ಬರ್ತಾರೆ. ಆವಾಗ ಮುಖ್ಯಮಂತ್ರಿ ಯಾರಾಗಬೇಕು, ಏನಾಗಬೇಕು ಅಂತ ಅಂದಾಗ, ಏನು ಡಿ.ಕೆ. ಶಿವಕುಮಾರ್ ಅಲ್ಲಿ ಹೋಗೋದೇನು, ಅದು ಏನೋ ಅಲ್ಲಿ ಇಡ್ಲಿ ತಿನ್ನೋದು, ಇಲ್ಲಿ ಮಾಡೋದು ಏನು, ಕೊನೆಗೆ ಒಂದು ಸಲ ಡೆಲ್ಲಿಗೆ ಹೋಗ್ತಾರೆ ಎಲ್ಲರೂ. ತಾತಯ್ಯನ ಹತ್ರ ಹೋದ, ತಾತಯ್ಯ ಹೇಳ್ದ, ನೀನು ಇದಾಗಿರೋದೇ ಕಷ್ಟ, ಇನ್ನು ಮುಗೀತು ನಿಂದು, you are the last ಇದರಲ್ಲಿ ಇದೆಯಾ ಅಂತ. ಸೊ ತದನಂತರದಲ್ಲಿ ಈ ಚೇಲಗಳು, ಈ ಪೊಪೆಟ್ಗಳು, ಚಮಚಗಳು, ಸಿದ್ದರಾಮಯ್ಯ ಇನ್ನೂ ಅದು ಡಿಸೈಡ್ ಆಗಿಲ್ಲ, ಓ Siddaramaiah will be CM, 18th will be ಇದು ಅದು ಇದು ಅಂತ ಬುರುಡೆ ಬಿಟ್ಲು. ಯಾರೋ ಈ ಪುಷ್ಪ ಅಮರ್ನಾಥ್ ಅಂತ ಮೈಸೂರು ಇದಕ್ಕೆ ಅಧ್ಯಕ್ಷಳಾಗಿದ್ಲು. ಅದ್ರ ಜೊತೆಗೆ ಇನ್ನೊಂದು ನಾಲ್ಕೈದು ಜನ ಅವ್ನ ಚೇಲಗಳು ಹೋಗಿದ್ರು. ಸೊ ಬುರುಡೆ ಬಿಟ್ಟಂಗೆ ಇವನಿಗೆ ಕೆರಳು ಬಿಡ್ತು ಏನೋ ಸಿಟ್ಟು. ಆಮೇಲೆ ಬೇರೆ ಅನ್ಕೊಬಿಟ್ಟಿರ ಯಾರಿಗೆ, ಶಿವಂಗೆ. ಅವನು ಹೋಗಿ ಸುರ್ಜೇವಾಲ, ಏ ವೇಣುಗೋಪಾಲ, ಅದು ಇದು ಗೊತ್ತಲ್ಲ ಅವ್ನ body language. So Venugopal and ಇವನು ಯಾರು ಸುರ್ಜೇವಾಲ, ಎರಡು ಕಮಂಗಿಗಳು ಕಪಿಗಳು ಬಂದು ಪತ್ರಿಕಾಗೋಷ್ಠಿಗಳು ಮಾಡ್ದು. ಏನಂತ, ಇನ್ನೂ ಮುಖ್ಯಮಂತ್ರಿ ಯಾರು ಅಂತ ಡಿಸೈಡ್ ಆಗಿಲ್ಲ, ಅದು ಇದು ಅಂತ. ಅದಕ್ಕಿಂತ ಅವಮಾನ ಬೇಕೆಂದ್ರಿ? ನನ್ನಂಥ ಮಿನಿಮಮ್ ಸ್ವಾಭಿಮಾನ ಇರೋನು ಬಿಸಾಕ್ಬಿಟ್ಟು ಬರೋನು. ನಾನು ಇವನ ಮೇಲೆ ದ್ವೇಷಕ್ಕೆ ಹೇಳ್ತಾ ಇಲ್ಲ, ಇನ್ನೊಂದು ಹೇಳ್ತಾ ಇಲ್ಲ, ಮಾನ ಇದ್ರಲ್ವ ಮರ್ಯಾದೆ ಅವೆಲ್ಲ ಬರೋದು. ಇರಲಿ, ಅದಾದಮೇಲೆ ಆಯಿತು, ನಮ್ಮವ್ವ ಹೇಳಿದ್ಲು ಅದು ಹೇಳಿದ್ಲು ಅಂದ್ಬಿಟ್ಟು ನಮ್ಮ ಒಕ್ಕಲಿಗರಿಗೆಲ್ಲ ಟೋಪಿ ಹಾಕಿದಂಥ Shivakumar alias CD alias pen drive ಅನ್ನೋದು ಹನಿ ಟ್ರ್ಯಾಪ್, ಇವೆಲ್ಲ ಆರೋಪಗಳು ಕಣಪ್ಪ, ನಾನು ಹೇಳ್ತಾ ಇಲ್ಲ. ಆಮೇಲೆ ಗೊತ್ತಿರ್ತಕ್ಕಂಥ CD Shivu ಅವರು ಬಂದರು, ಆಯಿತು, ಮುಖ್ಯಮಂತ್ರಿ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಅವನು ಅವಮಾನನೇ ಮಾಡ್ತಾ ಇರೋದು. ಆದರೂ ಈ ವಯಸ್ಸು ಸೇರಿಸ್ಕೊಂಡೈತೆ. ಏನಕ್ಕೆ ಅಂದರೆ ಇವನಿಗೆ ಅಧಿಕಾರದ ತೆವಲು, ಅಧಿಕಾರದ ತೀಟೆ ಇವೆರಡೂ ಬೇಕು, ಅದಕ್ಕೆ ಸೇರಿಸ್ಕೊಂಡೈತೆ. ಇದಾದ ತದನಂತರದಲ್ಲಿ ನಾನು ಅಹಿಂದ ರಾಮಯ್ಯ, ನಾನು ಇದು ಏನು ಇದನ್ನು ಮಾಡಿಸ್ತೀನಿ, ಯಾವುದನ್ನು ಮಾಡಿಸ್ತೀನಿ, ಜಾತಿ ಗಣತಿನ ಮಾಡಿಸ್ತೀನಿ, ಅದು ಇದು ಅಂತ ಬುರುಡೆ ಬಿಡ್ಕೊಂಡು ಅವ್ನು ಯಾವನೋ ಕೆಂಪರಾಜ್, ಅವನಿಗೆ ಯೋಗ್ಯತೆಯೂ ಇಲ್ಲ, ಅರ್ಹತೆಯೂ ಇಲ್ಲ, ಸರ್ಕಾರದ ದುಡ್ಡನ್ನ ತಿಂದು ತೆಗ್ದ. ಈಗ ನಾನು ಕೇಳೋದು, ಸಿದ್ದರಾಮಯ್ಯನಿಗೆ ಅವಮಾನ ಆಗಿ ಮತ್ತೆ ರೀಸರ್ವೆ ಕೊಟ್ಟವ್ರೆ, ಅದನ್ನು ಒಪ್ಕೊಳ್ಳೋಕ್ಕೂ ಅವ್ನು ರೆಡಿ ಇಲ್ಲ. ಇರಲಿ ಪಾಪ, ಅವ್ನ ಮುಖ ಅವ್ನ ಬಾಡಿ ಲ್ಯಾಂಗ್ವೇಜ್ ನೋಡೋಕೆ ಆಯ್ತಾ ಇಲ್ಲ ನಮ್ಮ ಕೈಯಲ್ಲಿ. ಅವಮಾನ ಆಗಿರೋ ಸಿದ್ದರಾಮಯ್ಯ, ನಿನ್ಗೆ ನಾನು ಅವತ್ತು ಹೇಳಿದ್ದೆ, ನಿನಗಿದು ಸ್ಟಾರ್ಟಿಂಗು ಕಣಪ್ಪ, ಇನ್ನೂ ತುಂಬ ಅವಮಾನಗಳು ಎಲ್ಲ ಅನುಭವಿಸೋದಿದೆ. ಈಗ ಅವಮಾನದ ರಾಮಯ್ಯನವರೇ, ಅವತ್ತು ಯಡಿಯೂರಪ್ಪನ್ಗೆ ಹೇಳ್ದಲ್ಲ, ಅವ್ರ ಮನೆ ನೋಟ ಪ್ರಿಂಟ್ ಮಾಡ್ತಾನೆ, ರೈತರು ಸಾಲನ ಮನ್ನಾ ಮಾಡ್ಬೇಕಲ್ವ ಅಂತ. ಈಗ ನಾನು ಕೇಳ್ತೀನಿ, ನೀನು ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದ 2016ರಿಂದ ಅವ್ನು ಯಾವನೋ ಅಯೋಗ್ಯನ ಕೆಂಪರಾಜು ಅನ್ನೋನೋ ಒಬ್ಬನ ಮಾಡಿದ್ಯಲ್ಲ, ಆ ದುಡ್ಡು ಕಟ್ಟು ಮತ್ತೆ ಈಗ ನೀನು ಕಟ್ಟಯ್ಯ. ನೀನು ನಾವು ಕೊಟ್ಟಿರೋ ಭಿಕ್ಷೆಯಲ್ಲಿ ನೀನಿರೋದು, ನೀನು ಈ ಥರ ದುಂಡು ವೆಚ್ಚ ಇದು ಮಾಡಿದ್ಯಲ್ಲ, ಈಗ ಆ ದುಡ್ಡು ಕತೆ ಏನು? ಲೆಕ್ಕದ ರಾಮಯ್ಯ ಮಾತಾಡಪ್ಪ. ಈಗ ಅವಮಾನದ ರಾಮಯ್ಯ ಆಗಿದ್ಯಾ, ಇನ್ನೂ ಏನೇನು ಅವಮಾನ ಸೇರಿಸ್ಕೊಂಡು ಇನ್ನೂ ಇಲ್ಲಿ ಇರ್ತೀಯೋ ನನಗಂತೂ ಗೊತ್ತಿಲ್ಲ. ಸ್ನೇಹಿತರೆ, ಒಂದಂತೂ ನಿಜ, ದುಡ್ಡು ಅಥವಾ ಇನ್ನೊಂದು ದುಡ್ಡು ದುಡ್ಡೇ, ಅದು 1 ರೂಪಾಯಿ ಆಗಿರಲಿ, 1 ಪೈಸಾ ಆಗಿರಲಿ, 100 ರೂಪಾಯಿ ಆಗಿರಲಿ, 100 ಕೋಟಿ ಆಗಿರಲಿ, 100 ಶತಕೋಟಿ ಆಗಿರಲಿ, 1000 ಕೋಟಿ ಆಗಿರಲಿ, ಲಕ್ಷ ಕೋಟಿ ಆಗಿರಲಿ, ದುಡ್ಡು ದುಡ್ಡೇ. ಇವನು ಇವನ್ ತೆವಲ್ಗೆ ಇವನ್ ತೀಟೆಗೆ ಮಾಡಿಸ್ಬಿಟ್ಟು ಈಗ ಅದನ್ನು ನಾನು ಮತ್ತೆ ರೀಸರ್ವೆ ಜನ ಯೋಚನೆ ಮಾಡಬೇಕು ಒಂದು. ಆಮೇಲೆ ನಾನು ಹೇಳೋದು, ಒಕ್ಕಲಿಗರು ಲಿಂಗಾಯತರು ಸ್ಪೆಷಲಿ ಈಗಲಾರು ಯೋಚನೆ ಮಾಡಿ. ಇವತ್ತು ಒಕ್ಕಲಿಗರು ಲಿಂಗಾಯತರು ಒಂದು ಗುಟ್ರು ಬಿಟ್ಟಿದ್ದಕ್ಕೆಲ್ಲ ಶಿವನಿಂದಿದೇನಾಗಿಲ್ಲ. ಶಾಮನೂರು ಇರ್ಬೋದು, ಸ್ವಾಮೀಜಿಗಳಿರ್ಬೋದು, ಇನ್ನೊಂದು ಇರ್ಬೋದು, ಇವೊಂದು ಜಾತಿ ಗಣತಿನೇ ಸೈಡ್ಗೆ ಹೋಯ್ತು. ಅಂದರೆ this is the power of Vokkaliga and Lingayat. So ನಾನು ಹೇಳೋದು ಇಷ್ಟೇ, ಇಷ್ಟು ಪವರ್ ಇಟ್ಕೊಂಡು ಯಾವನೋ ಒಬ್ಬ ಕುರುಬನ್ನೋ ಇನ್ನೊಬ್ಬ ಯಾವನೋ ಎಸಿನ ಯಾಕ್ರಿ ಅಳಿಸ್ಬೇಕು? ನಮ್ಮಲ್ಲೇ ತುಂಬ ಈಗ ಏನೋ ಒಟ್ಟು ಒಂದು 40ರಿಂದ 45 ವರ್ಷ, 50 ವರ್ಷಗಳ ಕಾಲ ಒಕ್ಕಲಿಗ ಮತ್ತು ಲಿಂಗಾಯತರು ಮುಖ್ಯಮಂತ್ರಿ ಆಗಿದ್ದಾರೆ. ಮಧ್ಯದಲ್ಲಿ ಬ್ರಾಹ್ಮಣ ಇವನೊಬ್ಬ, ಅವನ ಅರಸು ಒಬ್ಬ, ಅದು ಬಿಟ್ಟರೆ ಅಷ್ಟೇ, ಇನ್ಯಾರೂ ಆಗಿಲ್ಲ. ಅವನೊಬ್ಬ ಇವನೊಬ್ಬ ಯಾರೋ ವೀರಪ್ಪ ಮೊಯ್ಲಿ ಒಬ್ಬ, ಹಿಂಗೆಲ್ಲ ತಗೊಂಡ್ರೆ ಅವ್ರದ್ದು ಆನ್ ಆ್ಯಾವ್ರೇಜ್ 15ರಿಂದ 18 ವರ್ಷ ಇರ್ಬೋದು. ಇಂಥ ಒಂದು ಇದನ್ನ ಇಟ್ಕೊಂಡು ಯಾವನ್ಗೋ ಯಾಕಪ್ಪ ಬಿಟ್ಕೊಡ್ಬೇಕು? ಆಯಿತು, ನಾವೇ ಆಗಬೇಕು, ಇನ್ನೊಬ್ಬರೇ ಆಗಬೇಕು ಅಂತ ನಾನು ಹೇಳಲ್ಲ, ಆಯಿತಾ? ಬ್ರಾಹ್ಮಣ್ರಿಗೂ ಕೊಟ್ಟಿದ್ದಾರೆ, ಅರಸು ಕೊಟ್ಟಿದ್ದಾರೆ, ಈ ಕುರುಬ ಆಗೋನೆ, ಇನ್ನೊಬ್ಬ ಆಗೋನೆ, ಮತ್ತೊಬ್ಬ ಆಗೋನೆ. ಆದರೆ ಒಕ್ಕಲಿಗ ಲಿಂಗಾಯತರು ಹೆಚ್ಚು ಕಮ್ಮಿ 40ರಿಂದ 50 ವರ್ಷ ಆಳಿರ್ತಕ್ಕಂಥವ್ರು. ನಮ್ಮ ನಮ್ಮಲ್ಲೇ ಸಾಯ್ಕೊಂಡು ಯಾಕಪ್ಪ? ಸೊ ನಾನು ಹೇಳ್ತಾ ಇರೋದು ಇಷ್ಟೇ ಸ್ನೇಹಿತರೆ, ನಿಮ್ಗಳಿಗೆ ಕಿವಿ ಮಾತಂತನಾರ ಅನ್ಕೊಳ್ಳಿ, ಎಚ್ಚರಿಕೆ ಅಂತನಾರ ಅನ್ಕೊಳ್ಳಿ, ರಿಕ್ವೆಸ್ಟ್ ಅಂತನಾರ ಅನ್ಕೊಳ್ಳಿ. ಇನ್ನು ಮುಂದೆ ಒಟ್ಟಾಗಿ ನುಗ್ಗಿ. ಯಡಿಯೂರಪ್ಪ ಹೇಳಲಿಲ್ಲ, ಇನ್ನೊಬ್ಬ ಹೇಳಲಿಲ್ಲ, ಅವ್ನು ಹೇಳಿ ಅವನು ಅವನೊಂದು ಹಿಂದೆ ಅವನ ಹೆಂಡ್ತಿ ಮಕ್ಳದ್ದು ಹಿಂದ್ಗಡೆದನ್ನು ದಪ್ಪ ಮಾಡ್ಕೊತಾನೆ, ಅವನ ಮಕ್ಳದ್ದು ದಪ್ಪ ಮಾಡ್ಕೊತಾನೆ. What about ನಮ್ಮ ಮಕ್ಕಳು, what about ನಮ್ಮ ಸಮಾಜ? ದಯವಿಟ್ಟು ಯೋಚನೆ ಮಾಡಿ. ಈಗ ನನಗಂತೂ ವೆರಿ ವೆರಿ ಹ್ಯಾಪಿ. ಈಗ ಸಿದ್ದರಾಮಯ್ಯ ಅವಮಾನದ ರಾಮಯ್ಯ. ಸೊ this is the ಈ ಹೊತ್ತಿನ ವಿಶೇಷ. As usual, it's yours Karthik signing off. ನಮಸ್ಕಾರ.